ಆಂಧ್ರಪ್ರದೇಶದ Tirupathi ಜಿಲ್ಲೆಯ ಗೂಡೂರಿನ ಸಾಧುಪೇಟ್ ಸೆಂಟರ್ನಲ್ಲಿ ಕರ್ತವ್ಯ ನಿರತರಾಗಿದ್ದಾಗ ಹೆಡ್ ಕಾನ್‌ಸ್ಟೆಬಲ್ ಒಬ್ಬರ ಮೇಲೆ ಗುರುವಾರ ಪೊಲೀಸ್ ಸಮವಸ್ತ್ರವನ್ನ ಎದುರಿಸುವಾಗ ಮನೋವಿಕೃತ ಪ್ರಸಂಗಗಳನ್ನ ಅನುಭವಿಸಿದ ವ್ಯಕ್ತಿಯೊಬ್ಬರು ಹಲ್ಲೆ ನಡೆಸಿದ್ದಾರೆ. ಸಂತ್ರಸ್ತೆಯನ್ನ ಸ್ವಾಮಿದಾಸ್ ಎಂದು ಗುರುತಿಸಲಾಗಿದ್ದು, ಇವರು ಗೂಡೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಹೆಡ್ ಕಾನ್‌ಸ್ಟೆಬಲ್ ಆಗಿದ್ದಾರೆ. ದಾಸ್ ಮತ್ತು ಇನ್ನೊಬ್ಬ ಕಾನ್‌ಸ್ಟೆಬಲ್ ಸ್ಥಳೀಯ ಅಂಗಡಿಯೊಂದರಲ್ಲಿ ಚಹಾ ಕುಡಿಯಲು ತಮ್ಮ ಮೋಟಾರ್ ಸೈಕಲ್ ಅನ್ನ ನಿಲ್ಲಿಸಿದಾಗ ಆ ಘಟನೆ ಸಂಭವಿಸಿದೆ. ದಾಸ್ ಅಂಗಡಿಗೆ ಪ್ರವೇಶಿಸ್ತಾ ಇದ್ದಂತೆಯೇ ಪಶ್ಚಿಮ ಬಂಗಾಳದ ಇಪ್ಪತ್ನಾಲ್ಕು ವರ್ಷದ ಲಾಲ್ತು ಕಾಳಿಂದಿ ಎಂಬ ವ್ಯಕ್ತಿ ಇದ್ದಕ್ಕಿದ್ದಂತೆ ಹಿಂದಿನಿಂದ ದೊಣ್ಣೆಯಿಂದ ಹೊಡೆದಿದ್ದಾನೆ. ದಾಸ್ ಅವರ ತಲೆಯ ಹಿಂಭಾಗಕ್ಕೆ ಬಲವಾದ ಪೆಟ್ಟು ಬಿದ್ದಿದ್ದು ಸ್ಥಳದಲ್ಲೇ ಕುಸಿದು ಬಿದ್ದಿದ್ದಾರೆ. ದಾಳಿಯ ಪ್ರತ್ಯಕ್ಷದರ್ಶಿ ಜೊತೆಗಿದ್ದ ಕಾನ್‌ಸ್ಟೆಬಲ್ ಮತ್ತು ಸ್ಥಳೀಯರು ದಾಳಿಕೋರನನ್ನ ಶೀಘ್ರವಾಗಿ ಬಂಧಿಸಿದ್ರು. ಅನುಮಾನಗೊಂಡ ತಕ್ಷಣ ಐಟೌನ್ ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ. ಇದೇ ವೇಳೆ ಗಾಯಗೊಂಡಿದ್ದ ಹೆಡ್ ಕಾನ್‌ಸ್ಟೆಬಲ್ ಅನ್ನ ಗೂಡೂರು ಏರಿಯಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಅವರ ಗಾಯಗಳ ಗಂಭೀರ ಸ್ವರೂಪದ ಕಾರಣ ನಂತರ ಅವರನ್ನ ಸುಧಾರಿತ ವೈದ್ಯಕೀಯ ಚಿಕಿತ್ಸೆಗಾಗಿ Tirupathi ಗೆ ಸ್ಥಳಾಂತರಿಸಲಾಗಿದೆ. ಪ್ರಾಥಮಿಕ ತನಿಖೆ ಸಮಯದಲ್ಲಿ ಆರೋಪಿ ಲಾಲ್ತು ಕಾಳಿಂದಿ ಪೊಲೀಸ್ ಸಮವಸ್ತ್ರವನ್ನ ನೋಡಿದ ನಂತರ ಮಾನಸಿಕ ಪ್ರಸಂಗವನ್ನ ಅನುಭವಿಸುತ್ತಾನೆ ಎಂದು ತಿಳಿದು ಪೊಲೀಸರು ದಿಗ್ಭ್ರಮೆಗೊಂಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.